ವಿಶ್ವದ ಬೇರೆ ಬೇರೆ ಕಡೆಗಳಲ್ಲಿ ಹೊಸ ವರ್ಷದ ಹಿಂದಿನ ದಿನ ಮದ್ಯ ಸೇವನೆ ಮಾಡೋದು ಕೇವಲ ಮೋಜಿಗಷ್ಟೇ ಅಲ್ಲ, ಇದರ ಹಿಂದಿದೆ ಕುತೂಹಲಕಾರಿ ಸಂಪ್ರದಾಯದ ಕಹಾನಿ. ಶ್ಯಾಂಪೇನ್ ಕೇವಲ ಹೊಸ ವರ್ಷದ ಮುನ್ನಾ ದಿನ ಕುಡಿಯೋ ಮದ್ಯವಲ್ಲ. ಆಲ್ಕೋಹಾಲ್ ಸವಿಯೋದಕ್ಕೂ ವಿವಿಧ ದೇಶಗಳಲ್ಲಿ ಸಂಪ್ರದಾಯದ ಪ್ರಕಾರ ಹಲವಾರು ವಿಶಿಷ್ಟ ವಿಧಾನಗಳಿವೆ. ಸಾಮಾನ್ಯವಾಗಿ ಹೊಸ ವರ್ಷದ ಹಿಂದಿನ ದಿನ ಪಾರ್ಟಿಗೂ ಮೊದಲೇ ಡ್ರಿಂಕ್ಸ್ ಮಾಡೋಕೆ ಪ್ರಾರಂಭಿಸ್ತಾರೆ. ಆದ್ರೆ ಸ್ಕಾಟಿಷ್ನಲ್ಲಿ ಮೊದಲ ಅತಿಥಿಗೆ ವಿಶೇಷ ಮಹತ್ವವಿದೆ. ಮಧ್ಯರಾತ್ರಿಯ ನಂತರ ಮೊದಲು ಮನೆಗೆ ಆಗಮಿಸೋ ಅತಿಥಿ ಮನೆಗೆ ಅದೃಷ್ಟ ತರ್ತಾನೆ ಅನ್ನೋ ನಂಬಿಕೆ ಇದೆ. ಅದಕ್ಕಾಗಿಯೇ ವಿಸ್ಕಿಯಂತಹ ಉಡುಗೊರೆಗಳನ್ನ ತರೋದು ಮನೆಗೆ ಮತ್ತು ಆತಿಥೇಯರಿಗೆ ಅದೃಷ್ಟವನ್ನು ತರುತ್ತೆ ಅಂತ ನಂಬಲಾಗಿದೆ. ಸ್ಕಾಟ್ಲೆಂಡ್ನಲ್ಲಿ ಹೊಸ ವರ್ಷದ ಮುನ್ನಾ ದಿನದ ಪಾರ್ಟಿಗೆ ನಿಮ್ಮನ್ನ ಆಹ್ವಾನಿಸಿದ್ರೆ ತಪ್ಪದೆ ವಿಸ್ಕಿಯ ಜೊತೆ ತೆರಳಿ. Cava ಸ್ಪೇನ್ ದೇಶದ ಮುಖ್ಯ ಬ್ರ್ಯಾಂಡ್. ಸ್ಪ್ಯಾನಿಷ್ ಜನ ಸ್ಥಳೀಯ ಕಾವಾದೊಂದಿಗೆ ಹೊಸ ವರ್ಷ ಆಚರಿಸ್ತಾರೆ. ಹೊಸ ವರ್ಷದ ಹಿಂದಿನ ದಿನ ಅವರು ಒಂದು ಲೋಟ ಕಾವಾದಲ್ಲಿ ಚಿನ್ನದ ವಸ್ತುವನ್ನ ಹಾಕ್ತಾರೆ. ಮಧ್ಯರಾತ್ರಿ ಮದ್ಯ ಸೇವನೆ ಮಾಡಿದ ನಂತರ ಲೋಟೆಯಲ್ಲಿದ್ದ ವಸ್ತುವನ್ನ ತೆಗೀತಾರೆ. ಚಿನ್ನದ ವಸ್ತು ಅದೃಷ್ಟ ಮತ್ತು ಸಂಪತ್ತಿನ ಸಂಕೇತವಾಗಿದೆ. ಹಾಗಾಗಿ ಕಾವಾದ ಗ್ಲಾಸ್ನಲ್ಲಿ ಚಿನ್ನದ ವಸ್ತುವನ್ನ ಹಾಕಿ ಮದ್ಯ ಸೇವನೆ ಮಾಡಿ ಆ ವಸ್ತುವನ್ನ ಹೊರತೆಗೆದ್ರೆ ನಿಧಿ ದೊರಕಿದಷ್ಟೇ ಅದೃಷ್ಟ ಅಂತ ನಂಬಲಾಗಿದೆ. ಜಪಾನ್ನಲ್ಲಿ ಮಸಾಲೆಯುಕ್ತ ಟೋಸೋ ಸೇವಿಸೋ ಸಂಪ್ರದಾಯವಿದೆ. ಇದು ಕಾಯಿಲೆಗಳನ್ನ ದೂರ ಮಾಡಿ ದೇಹವನ್ನ ಶುದ್ಧೀಕರಿಸುತ್ತೆ ಮತ್ತು ಮುಂಬರುವ ವರ್ಷಕ್ಕೆ ಅದೃಷ್ಟವನ್ನ ತರುತ್ತೆ ಅನ್ನೋ ನಂಬಿಕೆ ಇದೆ. ಟೋಸೋ ಸಾಂಪ್ರದಾಯಿಕವಾಗಿ ಹೊಸ ವರ್ಷದ ದಿನದಂದು ಮೊದಲು ಸೇವನೆ ಮಾಡೋ ಕ್ರಮವಿದೆ. ಇದರ ಔಷಧೀಯ ಅಂಶಗಳನ್ನು ಪಡೆಯೋದಕ್ಕಾಗಿ ಟೋಸೋ ಸೇವನೆ ಮಾಡ್ತಾರೆ. ಇದನ್ನು ಸಕಾಜುಕಿ ಎಂದು ಕರೆಯಲಾಗುವ ಮೂರು ಸೇಕ್ ಕಪ್ಗಳಲ್ಲಿ ನೀಡಲಾಗುತ್ತೆ ಮತ್ತು ಟೊಸೊಕಿ ಎಂಬ ವಿಶೇಷ ಲ್ಯಾಕರ್ ಟೀ ಪಾಟ್ನಿಂದ ಸುರಿಯಲಾಗುತ್ತೆ. ಪೂರ್ವಕ್ಕೆ ಮುಖ ಮಾಡಿ ಕಿರಿಯರಿಂದ ಹಿರಿಯರ ಅನುಕ್ರಮದಲ್ಲಿ ಮನೆಯ ಪ್ರತಿಯೊಬ್ಬ ಸದಸ್ಯರು ಚಿಕ್ಕ ಕಪ್ನಿಂದ ಪ್ರಾರಂಭಿಸಿ ಸಿಪ್ ಮಾಡ್ತಾರೆ. ಇದು ಯುವಕರ ಶಕ್ತಿ ಮತ್ತು ಚೈತನ್ಯವನ್ನು ಹಳೆಯ ಪೀಳಿಗೆಗೆ ವರ್ಗಾಯಿಸುವುದನ್ನು ಸೂಚಿಸುತ್ತೆ. ಹೊಸ ವರ್ಷ ಬಂದಾಗ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯದಿಂದ ತುಂಬಿರಲಿ ಅಂತ ಹಾರೈಸ್ತೇವೆ. ಹಾಗೆ ಪ್ರತಿ ಸಂಸ್ಕೃತಿಯಲ್ಲೂ ವಿಭಿನ್ನವಾಗಿ ಒಳಿತನ್ನ ಕೋರಲಾಗುತ್ತೆ.
ಆದರೆ ರಷ್ಯಾದಲ್ಲಿ ಮಾತ್ರ ಅಲ್ಲಿನ ಜನ ಅವರ ಆಸೆಗಳನ್ನ ನನಸಾಗಿಸಲು ಕುಡಿತಾರೆ. ಮುಂಬರುವ ವರ್ಷದಲ್ಲಿ ಅವರ ಆಶಯಗಳನ್ನ ಅಂತರ್ಗತಗೊಳಿಸಲು ರಷ್ಯನ್ನರು ಅವುಗಳನ್ನ ಪೇಪರ್ನಲ್ಲಿ ಬರೀತಾರೆ. ನಂತರ ಕಾಗದವನ್ನ ಸುಟ್ಟು ಹಾಕ್ತಾರೆ. ಆ ಬೂದಿಯನ್ನ ತಮ್ಮ ಶ್ಯಾಂಪೇನ್ಗೆ ಬೆರೆಸಿ ಮಧ್ಯರಾತ್ರಿಯಲ್ಲಿ ಅದನ್ನ ಕುಡಿತಾರೆ. ಅದು ಅವರ ದೇಹದಲ್ಲಿ ಇರುವಾಗ ಬೇರೆಲ್ಲಿಯೂ ಹೋಗಲು ಸಾಧ್ಯವಿಲ್ಲ ಎಂಬ ನಂಬಿಕೆ. ಜರ್ಮನ್ ದೇಶದ ಯಾವುದೇ new year dinner, longest Silvester ಸಾಂಪ್ರದಾಯಿಕ ಸಿಹಿ ತಿಂಡಿ ಬರ್ಲಿನರ್ ಫನ್ಕುಚೆನ್ ಇಲ್ಲದೆ ಪೂರ್ತಿಯಾಗಲ್ಲ. ಜೆಲ್ಲಿ ಅಥವಾ ರಮ್ ಐಸಿಂಗ್ನಿಂದ ತುಂಬಿದ ಡೋನಟ್ನೊಂದಿಗೆ ಅವರು ರಜಾದಿನವನ್ನ ಆಚರಿಸ್ತಾರೆ. ಹಿಂದಿನ ದಿನಗಳಲ್ಲಿ ಬರ್ಲಿನರ್ ಫನ್ಕುಚೆನ್ ವಿಶೇಷವಾದ ಔತಣಕೂಟಕ್ಕಾಗಿಯೇ ಮೀಸಲಾಗಿತ್ತು. ವಿಶ್ವದಾದ್ಯಂತ ಹೊಸ ವರ್ಷದ ದಿನ ಮದ್ಯ ಸೇವನೆ ಮಾಡೋ ಟ್ರೆಂಡ್ ಅನ್ನ ಕಾಣಬಹುದು. ಕೆಲವು ದೇಶಗಳಲ್ಲಿ ಅತಿ ಹೆಚ್ಚು ಆಲ್ಕೋಹಾಲ್ ಕನ್ಸಂಪ್ಷನ್ ಇರೋದನ್ನ ಗಮನಿಸಬಹುದು. ಕೆಲವು ದೇಶಗಳಲ್ಲಿ ಕಡಿಮೆ ಕುಡಿಯೋ ಪ್ರವೃತ್ತಿ ಇರ್ಬೋದು. ಅತಿ ಹೆಚ್ಚು ಮದ್ಯ ಸೇವನೆ ಮಾಡುವ ದೇಶಗಳಲ್ಲಿ ಯಾವ ದೇಶ ಮುಂಚೂಣಿಯಲ್ಲಿದೆ ತಿಳಿಯೋಣ. ಹಾಗೆ ಆಲ್ಕೋಹಾಲ್ ಸೇವನೆಯ ಜಾಗತಿಕ ಚಿತ್ರಣದಲ್ಲಿ ಭಾರತದ ಸ್ಥಾನ ಏನು ನೋಡೋಣ. ಆಲ್ಕೋಹಾಲ್ ಸೇವನೆಯಲ್ಲಿ ಲಾಟ್ವಿಯಾ ಪ್ರಪಂಚದಲ್ಲಿ ಮುಂಚೂಣಿಯಲ್ಲಿದೆ. ಹನ್ನೆರಡು ಪಾಯಿಂಟ್ ಒಂಬತ್ತು ಲೀಟರ್ ಪರ್ ಕ್ಯಾಪಿಟಾ ಈ ದೇಶದ ಆಲ್ಕೋಹಾಲ್ ಕನ್ಸಂಪ್ಷನ್ ಆಗಿದೆ. ಇಲ್ಲಿ ಬಿಯರ್ ಅತ್ಯಂತ ಜನಪ್ರಿಯ ಪಾನೀಯವಾಗಿದೆ. ಅದರೊಂದಿಗೆ ರಿಗಾ ಬ್ಲ್ಯಾಕ್ ಬಾಲ್ಸಾಮ್ ವಿಶಿಷ್ಟವಾದ ಮದ್ಯ ಕೂಡ ಇಲ್ಲಿ ಪ್ರಸಿದ್ಧವಾಗಿದೆ. ಝೆಕಿಯಾವು ಸುದೀರ್ಘವಾದ ಬ್ರೂಯಿಂಗ್ ಸಂಪ್ರದಾಯವನ್ನ ಹೊಂದಿದೆ ಮತ್ತು ಜಾಗತಿಕವಾಗಿ ಅತಿ ಹೆಚ್ಚು ಬಿಯರ್ ಬಳಕೆಯನ್ನ ಹೊಂದಿದೆ. ಪ್ರೆಸೆಸ್ಕಿ ಪ್ರಸ್ದ್ರೋಸ್ ಇಲ್ಲಿನ ಒಂದು ಹೆಸರಾಂತ ಸಾರಾಯಿ ಕೇಂದ್ರ. ಇಲ್ಲಿ ಹನ್ನೆರಡು ಪಾಯಿಂಟ್ ಏಳು ಲೀಟರ್ ತಲಾವಾರು ಆಲ್ಕೋಹಾಲ್ ಕನ್ಸಂಪ್ಷನ್ ಕಂಡುಬರುತ್ತೆ. ಲಿಥುವೇನಿಯಾ ಬಿಯರ್ ಸಂಸ್ಕೃತಿಯನ್ನ ನಿಕಟವಾಗಿ ಅನುಸರಿಸುತ್ತೆ. ಮೀಡ್ ಎಂಬ ವಿಧ ದೇಶದ ಸಾಂಪ್ರದಾಯಿಕ ಆಲ್ಕೋಹಾಲ್ ಆಗಿದೆ. ಇಲ್ಲಿ ಹನ್ನೊಂದು ಪಾಯಿಂಟ್ ಒಂಬತ್ತು ಲೀಟರ್ ತಲಾವಾರು ಆಲ್ಕೋಹಾಲ್ ಕನ್ಸಂಪ್ಷನ್ ಕಂಡುಬರುತ್ತೆ. ಆಸ್ಟ್ರಿಯಾ ಬಿಯರ್ ಮತ್ತು ವೈನ್ ಎರಡಕ್ಕೂ ಹೆಸರುವಾಸಿಯಾಗಿದೆ. ಈ ದೇಶ ವಿಶಿಷ್ಟವಾದ ಜಿರ್ಬೆನ್ಲಿಕೋರ್ ಪೈನ್ ಕೋನ್ ಆಧಾರಿತ ಲಿಕರ್ಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಹನ್ನೊಂದು ಪಾಯಿಂಟ್ ಒಂಬತ್ತು ಲೀಟರ್ ತಲಾವಾರು ಮದ್ಯ ಸೇವನೆ ಪ್ರಮಾಣವಿದೆ. ಕೆರಿಬಿಯನ್ ರಾಷ್ಟ್ರ ರಮ್ಗೆ ಹೆಸರುವಾಸಿಯಾಗಿದೆ. ರಮ್ ಪಂಚ್ ಸ್ಥಳೀಯರು ಮತ್ತು ಪ್ರವಾಸಿಗರು ಇಷ್ಟಪಡೋ ಲಿಕ್ಕರ್ ಆಗಿದೆ. ಇಲ್ಲಿ ಹನ್ನೊಂದು ಪಾಯಿಂಟ್ ಎಂಟು ಲೀಟರ್ ತಲಾವಾರು ಮದ್ಯ ಸೇವನೆಯ ಪ್ರಮಾಣವಿದೆ. ಎಸ್ಟೋನಿಯಾ ಶ್ರೀಮಂತ ಆಲ್ಕೋಹಾಲ್ ಸಂಸ್ಕೃತಿಯನ್ನ ಹೊಂದಿದೆ. ಈ ರಾಷ್ಟ್ರದಲ್ಲಿ ರಮ್ನಿಂದ ತಯಾರಿಸಲ್ಪಟ್ಟ ವಾನಾ ಟ್ಯಾಲಿನ್ ನೆಚ್ಚಿನ ಸುರೆಯಾಗಿದೆ. ಇಲ್ಲಿ ಹನ್ನೊಂದು ಪಾಯಿಂಟ್ ಆರು ಲೀಟರ್ ತಲಾವಾರು ಮದ್ಯ ಸೇವನೆಯ ಪ್ರಮಾಣವಿದೆ.
ಫ್ರಾನ್ಸ್ ವಿಶ್ವದಲ್ಲೇ ವೈನಿಗೆ ಹೆಸರುವಾಸಿಯಾಗಿದೆ. ಇಲ್ಲಿನ ಶ್ಯಾಂಪೇನ್ ಮತ್ತು ಬಿಯರ್ ವಿಶ್ವದಲ್ಲೇ ಪ್ರಖ್ಯಾತಿಯನ್ನು ಪಡೆದಿದೆ. ಈ ದೇಶದಲ್ಲಿ ಹದಿನಾಲ್ಕು ಪಾಯಿಂಟ್ ನಾಲ್ಕು ಲೀಟರ್ ತಲಾವಾರು ಮದ್ಯ ಸೇವನೆಯ ಪ್ರಮಾಣವಿದೆ. ಬಲ್ಗೇರಿಯಾದಲ್ಲಿ ರಾಕಿಯಾ ಬ್ರ್ಯಾಂಡ್ ಹೆಸರುವಾಸಿಯಾಗಿದೆ. ಇದು ಬಲ್ಗೇರಿಯನ್ ಮದ್ಯ ಸೇವನೆ ಸಂಸ್ಕೃತಿಯಲ್ಲಿ ಪ್ರಧಾನವಾದ ಹಣ್ಣಿನ ಬ್ರ್ಯಾಂಡಿಯಾಗಿದೆ. ಇಲ್ಲಿ ಹನ್ನೊಂದು ಪಾಯಿಂಟ್ ಒಂದು ಲೀಟರ್ ತಲಾವಾರು ಮದ್ಯ ಸೇವನೆಯ ಪ್ರಮಾಣವಿದೆ. ಸ್ಲೋವೇನಿಯಾ ವೈನ್ ಉತ್ಪಾದಿಸುವ ದೇಶವಾಗಿದೆ. ಪೆಲಿಂಕೋವಾಕ್ ಗಿಡಮೂಲಿಕೆಯ ಮದ್ಯ ಪ್ರಸಿದ್ಧ ಸ್ಥಳೀಯ ಪಾನೀಯವಾಗಿದೆ. ಇಲ್ಲಿ ಹನ್ನೊಂದು ಪಾಯಿಂಟ್ ಐದು ಲೀಟರ್ ತಲಾವಾರು ಮದ್ಯ ಸೇವನೆಯ ಪ್ರಮಾಣ ಕಂಡುಬರುತ್ತೆ. ಲಕ್ಸೆಂಬರ್ಗ್ ಚಿಕ್ಕ ದೇಶವಾದರೂ ಬಿಯರ್ ಮತ್ತು ವೈನ್ ಸೇವನೆ ಇಲ್ಲಿ ಜನಪ್ರಿಯವಾಗಿದೆ. ಇಲ್ಲಿ ಹನ್ನೊಂದು ಲೀಟರ್ ಪರ್ ಕ್ಯಾಪಿಟಾ ಮದ್ಯ ಸೇವನೆಯ ಪ್ರಮಾಣವಿದೆ.